ಪ್ರಿಯ ವಿದ್ಯಾರ್ಥಿಗಳೇ, ಪದ್ಯ 3 ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವೋಳ್, ಈ ಪದ್ಯದ ಸಂಪೂರ್ಣ ಸಾರಾಂಶವನ್ನು ನಾವು ಇಲ್ಲಿ ನೋಡೋಣ. ಮೊದಲಿಗೆ ಕಾವ್ಯಭಾಗದ ಹಿನ್ನೆಲೆಯನ್ನು ನಾವು ಪರಿಚಯ ಮಾಡ್ಕೊಳ್ಳೋಣ. ಪ್ರಸ್ತುತ ಈ ಕಾವ್ಯಭಾಗವನ್ನು ಕುಮಾರವ್ಯಾಸನ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದ ವಿರಾಟ ಪರ್ವದಿಂದ ಆಯ್ದುಕೊಳ್ಳಲಾಗಿದೆ. ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ನಡೆದ ನಂತರ ಪಾಂಡವರು ಒಂದು ವರ್ಷ ಅಜ್ಞಾತವಾಸಕ್ಕೆ ಹೋಗಬೇಕಾಗುತ್ತೆ. ಅಜ್ಞಾತವಾಸದ ಒಂದು ಆ ಅವಧಿಯಲ್ಲಿ ವಿರಾಟ ರಾಜನ ಆಶ್ರಮದಲ್ಲಿ ವೇಷವನ್ನು ಮರೆಸಿಕೊಂಡು ಪಾಂಡವರು ಬೇರೆ ಬೇರೆ ಹೆಸರುಗಳಿಂದ ವಿವಿಧ ವೃತ್ತಿಗಳನ್ನು ಮಾಡ್ತಾ ಕಾಲವನ್ನು ಕಳೀತಾ ಇರ್ತಾರೆ. ದ್ರೌಪದಿಯು ಸಹ ಸೈರಂಧ್ರಿ ಎಂಬ ಹೆಸರಿನಲ್ಲಿ ವಿರಾಟ ರಾಜನ ರಾಣಿಯಾದಂತಹ ಸುಧಿಷ್ಠೆಯ ಒಂದು ದಾಸಿಯಾಗಿ ಕಾರ್ಯವನ್ನು ಮಾಡ್ತಾ ಇರ್ತಾಳೆ. ಸುಧಿಷ್ಠೆಯ ತಮ್ಮನಾದಂಥವನು ಕೀಚಕ. ಈ ಕೀಚಕ ಒಮ್ಮೆ ದಾಸಿ ಸೈರೇಂದ್ರಿಯನ್ನು ಕಂಡು, ಅಂದರೆ ದ್ರೌಪದಿಯನ್ನು ಕಂಡು ಮೋಹಿತನಾಗುತ್ತಾನೆ. ಆಗಾಗ ಪದೇ ಪದೇ ಅವಳನ್ನು ಕೆಣಕುತ್ತಾ ಪೀಡಿಸುತ್ತಾ ಇರ್ತಾನೆ. ಒಮ್ಮೆಯಂತೂ ವಿರಾಟ ರಾಜನ ಸಭೆಯಲ್ಲಿ, ಎಲ್ಲರೂ ನೆರೆದಿಂದಂತಹ ವಿರಾಟ ರಾಜನ ಸಭೆಯಲ್ಲಿ, ತನ್ನ ಐವರು ಗಂಡಂದರು ಇರ್ತಕ್ಕಂಥ ಒಂದು ಸಭೆಯಲ್ಲಿ ದ್ರೌಪದಿಯನ್ನು ಹಿಡಿದೆಳೆಯಲು ಪ್ರಯತ್ನವನ್ನು ಮಾಡ್ತಾನೆ. ಅದು ಯಾವಾಗ ಸಾಧ್ಯವಾಗೋದಿಲ್ವೋ ಆಗ ಕಾಲಿನಿಂದ ಒದ್ದು ಆಕೆಯನ್ನು ಅವಮಾನಿಸುತ್ತಾನೆ. ಹೀಗೆ ಕೀಚಕ ನಿರಂತರವಾದಂತಹ ಉಪಟಳದಿಂದ, ಕೀಚಕನ ಒಂದು ದುಷ್ಟತನದಿಂದ ನೊಂದು ದುಃಖಿತೆಯಾದಂತಹ ದ್ರೌಪದಿ ಆತನನ್ನು ಕೊಲ್ಲುವಂತೆ ಭೀಮನಲ್ಲಿಗೆ ಬೇಡಿಕೊಳ್ಳಲು ಬರುವ ಪ್ರಸಂಗದೊಂದಿಗೆ ಈ ಪ್ರಸ್ತುತ ಪದ್ಯಭಾಗ ಪ್ರಾರಂಭ ಆಗ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಮೊದಲನೆಯದಾಗಿ ತನ್ನ ಸಂಕಟವನ್ನು ದ್ರೌಪದಿ ನೋವುಗಳನ್ನು ಯಾರಿಗೆ ಹೇಳ್ಕೊಬೇಕು? ಇಡೀ ಸಭೆಯಲ್ಲಿ ಕಾಲಿನಿಂದ ಒದ್ದು ಅವಮಾನಿಸಿದಂಥ ಕೀಚಕ, ಇದನ್ನು ಯಾರಿಗೆ ನಾನು ಈ ಒಂದು ದುಃಖವನ್ನು ನಾನು ಯಾರ ಬಳಿ ಹೇಳ್ಕೊಳ್ಳಿ, ಯಾರಿಗೆ ನನ್ನ ದುಃಖವನ್ನು ಹೇಳಿಕೊಳ್ಳಲಿ? ಅಯ್ಯೋ, ಈ ಹೆಣ್ಣು ಜನ್ಮವನ್ನು ಸುಡಬೇಕು, ಮಹಾಪಾಪಿಯಾದ ನನ್ನಂತೆ ಈ ಹಿಂದೆ ಯಾರೂ ಸಹ ಕಷ್ಟದಿಂದ ಸೊರಗಿದವರಿದ್ದಾರೆಯೇ? ನನಗೆ ಮರಣವಾದರೂ ಬರುವುದಿಲ್ಲವೇಕೆ ಎಂದು ಚಿಂತೆಯನ್ನು ಮಾಡ್ತಾ ದುಃಖಿಸ್ತಾ ದ್ರೌಪದಿ ತನ್ನ ಹೊಟ್ಟೆಯನ್ನು ಒಡೆದುಕೊಂಡು ಆಕೆಯ ಒಂದು ಸಂಕಟವನ್ನು ಹೇಳ್ಕೊಳ್ತಾ ಇರ್ತಾಳೆ. ಆಗ ದ್ರೌಪದಿಗೆ ತನ್ನ ಐವರು ಗಂಡಂದಿರು ನೆನಪಾಗ್ತಾರೆ. ನನ್ನ ಐವರು ಗಂಡಂದಿರಲ್ಲಿ ಯಾರು ತನ್ನ ದುಃಖವನ್ನು ಹೋಗ್ಲಾಡಿಸ್ಬೋದು, ಯಾರು ಈ ದುಃಖವನ್ನು ಹೋಗ್ಲಾಡಿಸೋದಕ್ಕೆ ಯೋಗ್ಯರೆಂದು ದ್ರೌಪದಿ ಮನಸ್ಸಿನಲ್ಲೇ ಯೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೊದಲು ಅವಳಿಗೆ ನೆನಪಾಗ್ತಕ್ಕಂಥದ್ದು ಹಿರಿಯವನಾದಂತಹ ಯುಧಿಷ್ಠಿರ. ಯುಧಿಷ್ಠಿರನಿಗೆ ಹೇಳೋಣವೆಂದರೆ ಅವನಿಗೆ ಧರ್ಮ ಮತ್ತು ಕ್ಷಮೆಗಳೆಂಬ ಗ್ರಹ ಬಡಿದಿದೆ, ಅದನ್ನು ಮೀರಿ ಅವನೇನು ಮಾಡೋದಿಲ್ಲ.
ನಂತರ ಅರ್ಜುನನಿಗೆ ಹೇಳೋಣ ಅಂತ ಮನಸ್ಸಿನಲ್ಲಿ ಬಂದಂಥ ಸಮಯದಲ್ಲಿ ನನ್ನ ಮೇಲೆ ಮಮತೆ ಇದೆ ಎಂದು ತಿಳಿದುಕೊಳ್ಳೋಣವೆಂದರೆ ಅವನಿಗೆ ಅಣ್ಣನಾಜ್ಞೆಯ ಹುಚ್ಚು ಹಿಡಿದಿದೆ. ನನ್ನ ಮೇಲೆ ಮಮತೆ ಇದ್ರೂ ಸಹ ಅವನು ಅವನ ಅಣ್ಣನ ಮಾತನ್ನು ಮೀರೋದಿಲ್ಲ. ಇನ್ನು ನಕುಲ ಮತ್ತು ಸಹದೇವರಿಗೆ ಹೇಳೋಣವೆಂದರೆ ಅವರಲ್ಲಿ ಒಂದೊಂದು ಕುನ್ನಿ ನಾಯಿಯನ್ನು, ಅಂದರೆ ನಾಯಿಯನ್ನು ಕೊಲ್ಲಲು ಸಾಮರ್ಥ್ಯವಿಲ್ಲದವರು, ಇದರಲ್ಲಿ ಯಾವ ಸಂದೇಹವೂ ಇಲ್ಲವೆಂದು ತನ್ನೊಳಗೆ ಅವಳು ಯೋಚನೆ ಮಾಡ್ತಾ ಮುಂದೆ ಹೋಗ್ತಾಳೆ. ನಂತರ ಮುಂದೆ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ದ್ರೌಪದಿಯು ಯುಧಿಷ್ಠ, ಅರ್ಜುನ, ನಕುಲ, ಸಹದೇವ ಇವರ್ಯಾರೂ ಸಹ ತನ್ನ ಕಷ್ಟವನ್ನು ನಿವಾರಿಸುವುದಿಲ್ಲ ಅಂತ ಯೋಚನೆ ಮಾಡ್ತಾ ಅಂತಿಮವಾಗಿ ಭೀಮನೇ ಇದಕ್ಕೆ ತಕ್ಕವನೆಂದು ತೀರ್ಮಾನಿಸುವ ಸಂದರ್ಭವನ್ನು ಇಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಈ ಪದ್ಯದಲ್ಲಿ ಚಿತ್ರಿಸ್ತಕ್ಕಂಥದ್ದು. ನನ್ನ ಗಂಡಂದಿರಲ್ಲಿ ಭೀಮನೇ ಶೌರ್ಯಶಾಲಿಯಾದವನು, ಅವನು ಕಷ್ಟ ಅಗತ್ಯಗಳಿಗೆ ಬೆಂಬಲವಾಗಿ ಬರುವನು, ಮಹಾ ಛಲಗಾರ ಅವನು. ಕೀಚಕನ ಒಂದು ದುಷ್ಟತನವನ್ನು ಅಂದರೆ ಉಪಟಳವನ್ನು ಅವನಿಗೆ ಹೇಳುತ್ತೇನೆ. ಅವನು ನನ್ನ ನೆರವಿಗೆ ಬಾರದೇ ಇದ್ರಂಥ ಸಂದರ್ಭದಲ್ಲಿ, ಅವನೂ ಸಹ ನನಗೆ ಸಹಾಯ ಮಾಡಲಿಲ್ಲ ಅನ್ನೋಂಥ ಸಂದರ್ಭದಲ್ಲಿ ವಿಷವನ್ನು ಕುಡಿದು ಸಾಯುತ್ತೇನೆ ಅಂತ ದ್ರೌಪದಿ ಕೊನೆಯಲ್ಲಿ ನಿಶ್ಚಯಿಸ್ತಾಳೆ. ನಾನು ಭೀಮನೂ ಸಹ ನನ್ನ ಸಹಾಯಕ್ಕೆ ಬರಲಿಲ್ಲ ಅಂದಾಗ ನಾನು ವಿಷವನ್ನು ಕುಡಿದು ಸಾಯ್ತೀನಿ ಅಂತ ಅವಳು ಮನಸ್ಸಿನಲ್ಲಿ ಅವಳು ನಿಶ್ಚಯವನ್ನು ಮಾಡಿಕೊಂಡು ಮೆಲ್ಲನೆ ಭೀಮ ಮಲಗಿರ್ತಕ್ಕಂಥ ಒಂದು ಜಾಗಕ್ಕೆ ಯೋಚನೆ ಮಾಡ್ತಾ ಹೋಗ್ತಾಳೆ. ಅಂಥ ಸಂದರ್ಭದಲ್ಲಿ ಅವಳ ಮನಸ್ಸಿನಲ್ಲಿ ಹಲವಾರು ಆಲೋಚನೆಗಳು ಬರ್ತವೆ. ಭೀಮನನ್ನು ಎಬ್ಬಿಸಿದರೆ ಕೋಪಗೊಳ್ತಾನ, ಅಥವಾ ಒಬ್ಬಳೇ ಏಕೆ ಬಂದೆ ಅಂತ ನನ್ನ ಮೇಲೆ ರೇಗ್ಬೋದಾ, ಅಥವಾ ಮುಖವೇಕೆ ಈ ರೀತಿಯಾಗಿ ಬಾಡಿದೆ ಅಂತ ನನ್ನನ್ನು ಸಂತೈಸ್ಬೋದಾ ಅಂತ ಹೇಗೆ ಅಂತಕ ದ್ರೌಪದಿ ಆತಂಕದಲ್ಲಿ ಕಡೆಗೆ ಏನಾದರೂ ಆಗಲಿ ಭೀಮನನ್ನು ಎಬ್ಬಿಸಿಯೇ ನೋಡುತ್ತೇನೆ ಎಂದು ಭೀಮನ ಬಳಿಗೆ ಬಂದು ಕೂತ್ಕೊತಾಳೆ. ಕೂತ್ಕೊಂಡು ಭೀಮನ ಬಳಿ ಸರಿದ ಒಂದು ದ್ರೌಪದಿ ಮೆಲ್ಲನೆ ಅವನ ಮುಸುಕನ್ನು ತೆಗೆದು ಆಕೆ ನಿಧಾನವಾಗಿ ಆತನ ಗಲ್ಲವನ್ನು ಹಿಡಿದು ಅಲುಗಿಸಿದಾಗ ಮಹಾಮಲ್ಲ ಅಂದರೆ ಭೀಮನನ್ನು ಹೇಳ್ತಿರ್ತಕ್ಕಂಥದ್ದಿಲ್ಲಿ ಮಹಾಮಲ್ಲನಾದ ಭೀಮನು ಎಚ್ಚರಗೊಂಡು ಮೇಲೇಳ್ತಾನೆ. ಪಾಂಚಾಲ ನಂದನೆಯಾದ ದ್ರೌಪದಿಯನ್ನೇ ನೋಡ್ತಿದ್ದಂಗೆ ಭೀಮನಿಗೆ ಏಕೆ ಬಂದೆ ಅಂದರೆ ಆಕೆಯ ಒಂದು ಆಗಮನ, ಏಕೆ ಬಂದೆ, ಮುಖದಲ್ಲಿ ಏಕೆ ಭಯ ಇದೆ, ಉದ್ವೇಗ ಇದೆ, ಎದ್ದು ಕಾಣಿಸ್ತಾ ಇದೆ, ಏನಾಯಿತು, ಈ ರಾತ್ರಿ ವೇಳೆಯಲ್ಲಿ ನೀನೇಕೆ ಬಂದೆ, ತಡ ಮಾಡದೆ ಹೇಳು, ಏನಾದರೂ ಅವಸರವಿದೆಯಾ, ಹೇಳು ಬೇಗ ಅಂತ ಭೀಮನೂ ಸಹ ಅವಸರ ಮಾಡಿ ದ್ರೌಪದಿನ ಕೇಳ್ತಕ್ಕಂಥದ್ದು. ಈ ನಡುರಾತ್ರಿಯಲ್ಲಿ ಒಬ್ಬಳೇ ಬಂದಿದೆಯಲ್ಲ ಹೇಳು ಅಂತ. ಇಲ್ಲಿ ಪಾಂಚಾಲ ನಂದನೆಯಾದ ದ್ರೌಪದಿಯನ್ನು ಅಂದರೆ ಪಾಂಚಾಲ ನಂದನೆ ಅಂತ ದ್ರೌಪದಿಯನ್ನು ಕರೀತಾರೆ. ಯಾಕಂದರೆ ಪಾಂಚಾಲ ದೇಶದ ಅರಸನ ಪುತ್ರಿ ದ್ರೌಪದಿ ಆಗಿರ್ತಾಳೆ. ಅದಕ್ಕೋಸ್ಕರ ದ್ರೌಪದಿಯನ್ನು ಪಾಂಚಾಲ ನಂದನೆ ಅಂತ ಸಹ ಹೇಳ್ತಕ್ಕಂಥದ್ದು. ನಂತರ ದ್ರೌಪದಿಯು ಕೀಚಕನಿಂದ ತನಗಾದಂತಹ ತೊಂದರೆ ಅಪಮಾನಗಳನ್ನು ವಿವರಿಸ್ತಾ ಹೋಗ್ತಾಳೆ. ಕೀಚನೆಂಬ ನಾಯಿಯು ರಾಜ್ಯಸಭೆ ಎದುರಿನಲ್ಲಿ ನನ್ನನ್ನು ಕಾಲಲ್ಲಿ ಒಸಕಿ ಒದ್ದದ್ದನ್ನು ನೀನೇ ನೋಡಿದೆ.
ನಿನ್ನಂಥವನಿರುವಾಗ ನನಗೆ ಈ ಅಪಮಾನ ಬೇಕೇ? ಉಚಿತವಾದುದೇ? ಅವನು ನನ್ನ ಬೆನ್ನು ಹತ್ತದೆ ಬಿಡುವುದಿಲ್ಲ. ನಾನು ಬದುಕುವವಳಲ್ಲ. ನಾನು ಸತ್ತು ಹೋದರೆ ಆ ಪಾಪ ನಿನಗೆ ತಟ್ಟದೆ ಬಿಡುವುದಿಲ್ಲ ಎಂದು ದ್ರೌಪದಿ ಭೀಮನಲ್ಲಿ ಹೇಳ್ತಾಳೆ. ಭೀಮನು ಈ ಮಾತನ್ನು ಕೇಳ್ತಿದ್ದಂಗೆ ಅವನಿಗೆ ಭೀಮನಿಗೆ ಕೋಪ ಬರುತ್ತೆ. ಭೀಮನು ಕೋಪಗೊಂಡಿದ್ದನ್ನು ನೋಡಿದಂತಹ ದ್ರೌಪದಿ ತನ್ನ ಮಾತುಗಳನ್ನು ಈ ರೀತಿ ಮುಂದುವರಿಸ್ತಾಳೆ. ರಮಣನೇ ಕೇಳು, ಅಂದರೆ ಪ್ರಿಯಕರನೇ ಕೇಳು, ಉಳಿದ ನಿನ್ನ ಸಹೋದರರು ನನ್ನೊಡನೆ ರಮಿಸಿ ಸಂತೋಷಿಸುತ್ತಾರೆ. ಅಂದರೆ ನನ್ನ ಜೊತೆ ಸಂತೋಷವಾಗಿ ಮಾತ್ರ ಇರ್ತಾರೆ. ನನ್ನ ಮಾನ ಕಾಪಾಡ್ತಕ್ಕಂಥ ವಿಚಾರ ಬಂದಂಥ ಸಂದರ್ಭದಲ್ಲಿ ಎತ್ತಲೋ ಹೋಗಿಬಿಡುತ್ತಾರೆ. ನಿನ್ನನ್ನು ಬಿಟ್ಟರೆ ಉಳಿದವರೆಲ್ಲ ನನಗೆ ಪತಿಗಳೆನಿಸಲು ಯೋಗ್ಯತೆ ಇರದ ಬಾಹಿರರು, ಅಂದರೆ ಹೊರಗಿನವರಾಗಿರ್ತಾರೆ. ನನ್ನನ್ನು ಇವಳು ನನ್ನವಳೆಂಬ ದೃಷ್ಟಿಯಿಂದ ನೋಡು. ಬುದ್ಧಿ ಮನಸ್ಸಿನ ಒಂದು ಸಮತೆಯನ್ನು ಶಾಂತದಲ್ಲಿ ಇಟ್ಕೊಂಡು ಈ ನೀಚನಾದ ಕೀಚಕನಿಗೆ ಯಮಲೋಕವನ್ನು ಕಾಣಿಸುವ ಕರುಣೆ ತೋರಿಸು ಎಂದು ದ್ರೌಪದಿಯು ಭೀಮನಿಗೆ ಕೈ ಮುಗಿದು ಬೇಡ್ಕೊತಾಳೆ. ಹೇಗಾದರೂ ಮಾಡಿ ಕೀಚಕನಿಗೆ ಯಮನನ್ನು ತೋರಿಸು, ಅಂದರೆ ಆತನನ್ನು ಕೊಲ್ಲು ಅಂತ ಬೇಡ್ಕೊಳ್ತಕ್ಕಂಥ ಸಂದರ್ಭ. ನಂತರ ದ್ರೌಪದಿಯ ಮಾತುಗಳನ್ನ ಕೇಳಿಸಿಕೊಂಡ ಭೀಮನು ನೆರವು ನೀಡಲು ತಕ್ಷಣವೇ ಒಪ್ಪುವುದಿಲ್ಲ. ಬದಲಿಗೆ ಹೀಗೆ ಹೇಳ್ತಾನೆ, ಜಗಳ ಹೊಡೆದಾಟಕ್ಕಾದರೆ ನಾನು ಬೇಕು, ಉಳಿದವರೆಲ್ಲ ಬರೀ ನಿನ್ನೊಂದಿಗೆ ರಮಿಸಲು, ಅಂದರೆ ಸಂತೋಷವಾಗಿರೋದಕ್ಕೆ ಅವ್ರುಗಳು ಬೇಕು. ದುಡಿಯುವವನು ಯಾರೋ ತಿನ್ನುವವರು ಯಾರೋ ಎಂದು ಗಾದೆ ಹೇಳುತ್ತಾರಲ್ಲ, ಹಾಗಾಯಿತು ನಿನ್ನ ಮಾತು. ನಾನು ಎದರಿ ಬಾಳುವವನಲ್ಲ, ನನಗೆ ಯಾರು ನನ್ನಿಂದ ಏನೂ ಸಾಧ್ಯವಿಲ್ಲ ಅನ್ನೋದೇ ಇಲ್ಲ. ಆದರೆ ನಿನ್ನ ಮಾನ ರಕ್ಷಣೆಗೆ ನೀನೇನು ಮಾಡಬೇಕೆಂದು ನೀನೇ ಯೋಚನೆ ಮಾಡಿ ಸಮಾಧಾನ ಮಾಡಿಕೊ. ನಾನು ನಿನಗೆ ಸಹಾಯ ಮಾಡಲಾರೆ, ಏಕೆಂದರೆ ನನ್ನ ಅಣ್ಣನಾದ ಧರ್ಮಜನ ಒಂದು ಭಯ ನನಗಿದೆ ಎಂದು ತನ್ನ ಒಂದು ಅಸಹಾಯಕತೆಯನ್ನು ಭೀಮನು ದ್ರೌಪದಿಗೆ ಹೇಳ್ತಾನೆ. ಭೀಮನ ಮಾತುಗಳನ್ನ ಕೇಳಿದಂಥ ದ್ರೌಪದಿಗೆ ತುಂಬ ದುಃಖವಾಗುತ್ತೆ. ಅವಳು ಭೀಮನನ್ನು ಉದ್ದೇಶಿಸಿ ಈ ರೀತಿ ಹೇಳ್ತಾಳೆ, ಒಬ್ಬ ಗಂಡನಾಗಿದ್ದರೆ ಹೆಂಡತಿಯ ಮಾನ ರಕ್ಷಿಸುವ ಪ್ರಸಂಗ ಬಂದಾಗ ಶತ್ರುಗಳನ್ನು ಕಡಿದು ಹಾಕುತ್ತಾನೆ, ಇಲ್ಲದಿದ್ದರೆ ಅಟ್ಲೀಸ್ಟ್ ಹೋರಾಡಿ ತಾನಾದರೂ ಸಾಯುತ್ತಾನೆ. ನನಗೆ ಒಬ್ಬನಲ್ಲ, ಮೂರು ಲೋಕದ ವೀರರೆನಿಸಿದ ಐವರು ಗಂಡರಿದ್ದಾರೆ, ನನ್ನೊಬ್ಬಳನ್ನು ಆಳಲಾರಿರಾ? ನೀವೇನು ಗಂಡಸರೋ ಇಲ್ಲವೇ ಬಂಡರೋ ಹೇಳಿರಿ ಎಂದು ದ್ರೌಪದಿ ದುಃಖದಿಂದ ಹಿತಾಶೆಯಿಂದ ಅವಳು ಉತ್ತರಿಸ್ತಾಳೆ. ಭೀಮ ಯಾವಾಗ ಅಸಹಾಯಕತೆಯಿಂದ ನನ್ನ ಕೈ ಸಾಧ್ಯ ಇಲ್ಲ ಅಂತ ಹೇಳ್ತಾನೋ ಆ ಸಂದರ್ಭದಲ್ಲಿ ದ್ರೌಪದಿಯ ಮಾತನ್ನು ಕೇಳಿದ ಭೀಮ ಅದಕ್ಕೆ ಉತ್ತರಿಸ್ತಾನೆ, ಅಣ್ಣನಾಜ್ಞೆಯನ್ನು ಮೀರಿದನೆಂದು ಕೆಟ್ಟ ಜನರು ನಾಳೆ ನನ್ನ ಬಗ್ಗೆ ಮಾತನಾಡುತ್ತಾರೆ. ಅದರಿಂದ ನಾನು ಅಣ್ಣನಾದ ಧರ್ಮಜನಿಗೆ ದೂರು ನನ್ನ ಅಣ್ಣನಾದ ಧರ್ಮಜನಿಗೆ ನೀನು ದೂರು ಹೇಳು. ಇದು ನನಗೆ ನುಂಗಲಾರದ ಬಿಸಿ ಕೆಂಡವಾಗಿದೆ. ಅಣ್ಣನ ಆಜ್ಞೆ ಎಂಬ ಕಾಲಕಟ್ಟೆಯಲ್ಲಿ ನನ್ನನ್ನು ಕಟ್ಟಿಹಾಕಿದೆ. ಅಂದರೆ ಅಣ್ಣನ ಆಜ್ಞೆ ನನ್ನನ್ನು ಕಟ್ಟಿ ಹಾಕಿದೆ, ನಾನು ಅದರಲ್ಲಿ ಇದ್ದೇನೆ ಎಂದು ಭೀಮ ತನ್ನ ಅಸಹಾಯಕತೆಯನ್ನು ದ್ರೌಪದಿಗೆ ಹೇಳ್ತಕ್ಕಂಥದ್ದು. ನನ್ನ ಅಣ್ಣನ ಆಜ್ಞೆಯನ್ನು ಮೀರಿ ನಾನು ಏನೂ ಮಾಡೋದಕ್ಕಾಗೋದಿಲ್ಲ, ನೀನು ಅಣ್ಣನ ಬಳಿ ಹೋಗಿ ಹೇಳು ಅಂತ ಹೇಳ್ತಕ್ಕಂಥದ್ದು. ಭೀಮನಾಡಿದ ಮಾತುಗಳನ್ನು ಕೇಳಿ ದ್ರೌಪದಿಗೆ ತುಂಬ ದುಃಖವಾಗುತ್ತೆ. ಆಕೆಯು ನನ್ನಂತೆ ಅಪಮಾನಕ್ಕೊಳಗಾದ ಹೆಂಗಸರು ಇನ್ನು ಮೇಲೆ ಭೂಮಿಯ ಮೇಲೆ ಹುಟ್ಟದಿರಲಿ, ನನ್ನಂತೆ ಪಾಂಡವರಂತೆ ಸಂಪೂರ್ಣ ದುಃಖದಲ್ಲಿ ಕೊರಗಿದವರು ಈ ಹಿಂದೆ ಯಾರೂ ಇರಲಾರರು ಎಂದು ದ್ರೌಪದಿಯು ಅವಳ ಮನಸ್ಸಿನಲ್ಲೇ ಅಲುಪ್ತಾಳೆ, ಅಂದರೆ ದುಃಖವನ್ನು ಪಡ್ತಕ್ಕಂಥದ್ದು. ಜನರ ಮುಂದೆ ನನ್ನ ಮಾನ ಕಳೆಯಲು ಬಯಸಿದ ಪಾಪಿಯಾದ ಕೌರವನು ಅಂದು ನನ್ನ ಮುಂದಲೆ ಅಂದರೆ ಮುಂದಲೆ ಕೂದಲನ್ನು ಹಿಡಿದು ಎಳೆದನು. ಪಾಪಿಯಾದ ಕೌರವನು ಅಂದು ನನ್ನ ಮುಂದಲೆ ಕೂದಲನ್ನು ಹಿಡಿದು ಎಳಿಸ್ತಾನೆ. ಅರಣ್ಯವಾಸದಲ್ಲಿರುವಾಗ ಸೈಂಧವನು ನನ್ನನ್ನು ಹೊತ್ತುಕೊಂಡು ಹೋದ. ಈ ಮೂರು ಅಪಮಾನ ಭಂಗಗಳೇ ನನಗೆ ಸಾಕಾಗಿದೆ ಎಂದು ದ್ರೌಪದಿ ದುಃಖದಿಂದ ಅವಳು ಭೀಮನಲ್ಲಿ ಹೇಳ್ಕೊತಾಳೆ. ಪ್ರಳಯ ಕಾಲದ ಯಮನೇ ಕೆರಳಿ ಯುದ್ಧಕ್ಕೆ ಬಂದರೂ ಅವನನ್ನು ಮುರಿಯುವಷ್ಟು ಯುದ್ಧ ಪ್ರವೀಣರಾದ ನೀವು ನನ್ನೊಬ್ಬಳನ್ನು ಆಳಲಾರಿರಾ ಪಾಪಿಗಳಿರ? ಅಪಕೀರ್ತಿಗೆ ಹೆದರುವ ನಿಮಗೇಕೆ ಇಂತಹ ಸದೃಢವಾದಂಥ ತೋಳುಗಳು ಯಾಕೆ ನಿಮಗೆ? ಕ್ಷತ್ರಿಯರಾಗಿ ಏಕೆ ನೀವು ಹುಟ್ಟಿದ್ದೀರಿ? ನಿಮಗೆ ಊಟ ಹಾಕುವುದೊಂದು ದಂಡ ಕೇಡು ಎಂದು ಭೀಮನನ್ನು ದ್ರೌಪದಿ ಬೈತಾಳೆ. ದ್ರೌಪದಿ ಆಡಿದಂಥ ಮಾತುಗಳಿಂದಾಗಿ ಭೀಮನಲ್ಲಿ ದುಃಖ ಮೂಡುತ್ತೆ. ಅವನು ಕಂಬನಿ ತುಂಬಿದನು. ಅವನ ಮನಸ್ಸು ಕರಗ್ತಾ ಹೋಗುತ್ತೆ. ಶತ್ರುಗಳ ಮೇಲಿನ ಕೋಪ ಬಹುವಾಗಿ ಹೆಚ್ಚುತ್ತೆ. ಅವರೆಲ್ಲರನ್ನೂ ತನ್ನ ಮನಸ್ಸಿನಲ್ಲಿಯೇ ಹಿಂಡಿ ಹಾಕುತ್ತಾನೆ. ಅದರಿಂದ ರೋಮಾಂಚನಗೊಂಡು ದ್ರೌಪದಿಯನ್ನು ಬರಸೆಳೆದು ಅಪ್ಪಿಕೊಳ್ತಾನೆ. ಅಪ್ಪಿಕೊಂಡು ಅವಳ ಕಣ್ಣೀರನ್ನು ತನ್ನ ಸೆರಗಿನಿಂದ ಒರೆಸಿ ಸಮಾಧಾನ ಮಾಡ್ತಾನೆ. ಸಮಾಧಾನ ಮಾಡಿದ ನಂತರ ಭೀಮನು ದ್ರೌಪದಿಯ ಕೂದಲನ್ನು ನವರಿಸಿ, ಗಲ್ಲವನ್ನೊರೆಸಿ, ತಲೆಯ ಮೇಲೆ ಕೈಯಾಡಿಸಿ ಸಮಾಧಾನವನ್ನು ಪಡಿಸೋದಕ್ಕೆ ಮುಂದಾಗ್ತಾನೆ. ಮಂಚದ ಬಳಿ ಇದ್ದಂತಹ ಒಂದು ಬಿಂದಿಗೆಯಲ್ಲಿ ನೀರನ್ನು ಕೊಟ್ಟು ಅವಳ ಮುಖಕಮಲವನ್ನು ತೊಳಿತಾನೆ. ನಂತರ, ರಾಣಿ, ಇನ್ನು ಸಿಟ್ಟನ್ನು ಬಿಟ್ಟು ಬಿಡು, ನಾನು ಹೆಚ್ಚಿಗೆ ಏನನ್ನು ಹೇಳಲಾರೆ. ನಮ್ಮಣ್ಣನ ಆಜ್ಞೆಯ ಗೆರೆಯನ್ನು ದಾಟಿದ್ದೇ ದಾಟಿ ಹೋಗುತ್ತೇನೆ ಅಂತ ಹೇಳ್ತಾನೆ ಭೀಮ. ಅಂದರೆ ಅಣ್ಣನ ಆಜ್ಞೆಯನ್ನು ಮೀರೋದಕ್ಕಾಗೋದೇ ಇಲ್ಲ ಅಂದಂಥ ಭೀಮ, ನನ್ನ ಅಣ್ಣನ ಆಜ್ಞೆಯನ್ನು ಮೀರಿ ನಾನಿದ್ದೀನಿ ನಿನಗೆ, ನಾನು ಹೋಗುತ್ತೇನೆ ಅಂತ ಹೇಳ್ತಾನೆ. ದ್ರೌಪದಿಗೆ ಸಮಾಧಾನ ಮಾಡುತ್ತಾ ಭೀಮನು ತನ್ನ ನಿರ್ಧಾರವನ್ನು ಹೀಗೆಂದ ಪ್ರಕಟಿಸ್ತಾನೆ. ಅಂದರೆ ಈ ರೀತಿ ಹೇಳ್ತಾನೆ ತನ್ನ ನಿರ್ಧಾರ ಏನು ಅನ್ನೋದನ್ನ.
ಕೀಚಕನ ಹೊಟ್ಟೆಯನ್ನು ಬಗೆದು ಹಾಕುತ್ತೇನೆ. ಸ್ವಲ್ಪವೇ ಎದುರಾಡಿದರೂ ವಿರಾಟನ ವಂಶವೇ ಇರೋದಿಲ್ಲ, ಹಾಗೆ ಮಾಡುತ್ತೇನೆ. ಒಂದು ವೇಳೆ ಈ ವಿಷಯ ಕೌರವರಿಗೆ ಗೊತ್ತಾಗಿ ಅವರೆಲ್ಲರೂ ಸಹ ಬಂದರು ಅಂದರೆ ಅವರನ್ನು ಸಹ ಕೊಚ್ಚಿ ಹಾಕುತ್ತೇನೆ. ಭೀಮನು ಮಹಾಕ್ರೂರ ಕರ್ಮವನ್ನು ಮಾಡಿದನೆಂದು ದೇವತೆಗಳು ಹೇಳಿದರೂ ಸಹ ಮೇರು ಪರ್ವತಕ್ಕೆ ಅವರ ಮುಖಗಳನ್ನು ತಿಕ್ಕಿ ಬಿಡುತ್ತೇನೆ ಎಂದು ಭೀಮನ ದ್ರೌಪದಿಯನ್ನು ಸಂತೈಸಿ ನುಡಿಯುವಂತಹ ಒಂದು ಮಾತನ್ನು ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಈ ಪದ್ಯದಲ್ಲಿ ಕೀಚಕ ಮತ್ತು ಕೌರವ ಹಾಗೂ ಸೈಂಧವ ಏನು ಈ ಮೂರು ಪ್ರಸಂಗಗಳನ್ನ ಇಲ್ಲಿ ತೋರಿಸ್ತಕ್ಕಂಥದ್ದು. ಈ ಮೂರು ಪ್ರಸಂಗದಲ್ಲಿ ಅವಮಾನಗೊಂಡಂತಹ ಒಂದು ಹೆಣ್ಣಾದಂತಹ ದ್ರೌಪದಿ ಹೇಗೆ ತನ್ನ ಮನಸ್ಸಿನಲ್ಲಿ ನೋವನ್ನು ಪಡ್ತಾಳೆ. ತನ್ನ ಐವರು ಗಂಡರಾಗಿದ್ದರೂ ಸಹ, ತನ್ನ ಐವರು ಗಂಡರು ಬಲಶಾಲಿಗಳು, ಧೀರರು, ವೀರರು ಆಗಿದ್ದರೂ ಸಹ ಯಾರೂ ಸಹ ಆಕೆಯ ಆ ಒಂದು ಅವಮಾನಕ್ಕೆ ಅಥವಾ ಆಕೆಯನ್ನು ರಕ್ಷಿಸೋದಕ್ಕೆ ಮುಂದಾಗೋದಿಲ್ಲ. ಯಾವಾಗ ಭೀಮನ ಬಳಿ ಈ ಒಂದು ಸಂಕಟವನ್ನು ಹೇಳಿಕೊಂಡು ದುಃಖಿತಳಾಗ್ತಾಳೋ ಆಗ ಭೀಮನಿಗೆ ತಮ್ಮ ತಪ್ಪುಗಳಂದರೆ ತಮ್ಮ ತಪ್ಪುಗಳ ಅರಿವಾಗಿ ದ್ರೌಪದಿಗೆ ಸಹಾಯ ಮಾಡೋದಕ್ಕೆ ನಿಂತ್ಕೊಳ್ತಕ್ಕಂಥದ್ದು. ಈ ರೀತಿಯಾಗಿ ದ್ರೌಪದಿಯ ಒಂದು ಸಂಕಟವನ್ನು, ಅವಳ ಮನಸ್ಸಿನ ಒಂದು ದುಃಖವನ್ನು ಭೀಮ ಸಂಪೂರ್ಣವಾಗಿ ತಿಳ್ಕೊಂಡು ಆಕೆಗೆ ಬೆಂಬಲವಾಗಿ ನಿಲ್ತಕ್ಕಂಥದ್ದು ಈ ಕಥೆಯ ಒಂದು ಸಾರಾಂಶ ಆಗಿರುತ್ತೆ.